ಬಂದವು. ಈ ಜಾನಪದ ಗೀತೆಗಳನ್ನ ಹಿಂಗ್ ಕೇಳ್ಕೊಂಡು ಹಿಂಗ್ ಬಿಟ್ಬಿಟ್ಟು ಎಂಜಾಯ್ ಮಾಡ್ರಿ ಅಷ್ಟೇ. ಸೊ thank you, ಧನ್ಯವಾದಗಳನ್ನು ಹೇಳ್ತಾ ಈಗಾಗಲೇ ನಮ್ಮ ಕಾಮಿಡಿ ಕಿಲ್ಲಾಡಿಗಳು ಜೀ ಕನ್ನಡ ವಾಹಿನಿಯೊಳಗ ಮಿಂಚಿರುವಂತ ನಮ್ಮ ಪ್ರವೀಣ ಗಸ್ತಿ ಅವರ ಆಗಮಿಸ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಉತ್ತರ ಕರ್ನಾಟಕದೊಳಗೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತ ನಮ್ಮ ಎಲ್ಲೇಶ್ ಕುಮಾರ್ ಮಳವಂಕಿ ಅವರು ಕೂಡ ಆಗಮಿಸಿದ್ದಾರೆ. ಸೊ ಬೆಸ್ಟ್ ಕಾಮಿಡಿಯನ್ನು ಕೂಡ ಅವ್ರ ಜೊತೆಗೆ ಇಡೀ ಅವರ ಬಳಗ, ನಮ್ಮ ಬಿಲಾಲ್ ಕೋಟೆ ಸೂಪರ್ ಅಣ್ಣಾಜಿನಿಂದ ಸೂಪರ್ ಐತಿ. ಆಮೇಲೆ ನಮ್ಮೆಲ್ಲಾ ಕಲಾವಿದ್ರು ಆಮೇಲೆ ಕರಿತೀನಿ ನಾನು ವೇದಿಕೆಗೆ. ದಯವಿಟ್ಟು ಯಾರ್ಯಾರು ಬಂದಿರಲ್ಲ ಕಲಾವಿದರೆಲ್ಲರೂ ವೇಟ್ ಮಾಡ್ರಿ. ಸೊ ಈ ವೇದಿಕೆ ಕಾರ್ಯಕ್ರಮ ಮುಗಿಸಿದ ಬಳಿಕ ನಿಮ್ಮೆಲ್ಲರೂ ಕರೆಸ್ತೀನಿ. ಈಗ ನಮ್ಮ ಸೋಮು ಸರ್ ಅವರು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನು ಮುಂದುವರಿಸಬೇಕು.
ನಿಪನಾಳ ಗ್ರಾಮದ ಹೆಮ್ಮೆಯ ಕುವರ, ಇವತ್ತಿನ ನಿಪನಾಳ ಗ್ರಾಮದ ಹೆಸರನ್ನ ಇಡೀ ಉತ್ತರ ಭಾರತಕ್ಕೆ ಬಾನೆತ್ತರಕ್ಕೆ ಕರೆದುಕೊಂಡು ಹೋಗಿರುವಂತ ಉತ್ತರ ಕರ್ನಾಟಕದ ಜಾನಪದ ಜಾನ ಮಾಳು ನಿಪನಾಳ ಅವರ 31ನೇ ಜನ್ಮದಿನದ ಪ್ರಯುಕ್ತವಾಗಿ ಈ ಒಂದು ಅದ್ದೂರಿಯಾದಂತಹ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತವಾಗಿ ರಸಮಂಜರಿ ಕಾರ್ಯಕ್ರಮದ ಮೊದಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಪೂಜ್ಯರನ್ನ ಹಾಗೇನೆ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಅವರಿವರೆನ್ನದೇ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತಿಸುವಂತಹ ಸಮಯ. ಮೊದಲಿಗೆ ದೀಪ ಪ್ರಜ್ವಲನದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದೀವಿ. ಆದ್ಮೇಲೆ ತಾವುಗಳು ದಯವಿಟ್ಟು ಒಂದು 10 ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದೀವಿ. ತಾವುಗಳು ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಈಗ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಪರಮ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲ ಅತಿಥಿ ಮಹೋದರರು ಸೇರಿಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆಯನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ. ಪವನ್ ಅವರು ದಯವಿಟ್ಟು ಪೂಜ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಹಬ್ಬಗಳು ನಿಮ್ಮ ಕುಳಿತ ಜಾಗದಲ್ಲಿ ತಾವೆಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಭಾರತ ದೇಶದ ಇತಿಹಾಸದ ಸಾಂಸ್ಕೃತಿಕ ಪ್ರಕಾರವಾಗಿ ಮೊದಲಿಗೆ ದೀಪ ಪ್ರಜ್ವಲನೆಯ ಕಾರ್ಯಕ್ರಮದೊಂದಿಗೆ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಇದೀಗ ತಾನೇ ಆರಂಭಿಸ್ತಾ ಇದ್ದೀವಿ. ಅನೇಕ ಬಹಳ ಒಂದು ದೂರಿನಿಂದ ಕೂಡ ಗಣ್ಯಾತಿ ಗಣ್ಯರ ಆಗಮನ ಆಗಿದೆ. ಸಂತೋಷ. ಮ್ಯೂಸಿಕ್.
ದೀಪ ಪ್ರಜ್ವಲನೆಯನ್ನ ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ತದನಂತರದಲ್ಲಿ ತಮ್ಮ ಎಷ್ಟೊಂದು ಕೆಲಸ ಕಾರ್ಯಗಳಿದ್ರೂ ಕೂಡ ನಮ್ಮ ಮಾಳು ನಿಪನಾಳ ಅವರು ಹಾಗೆಯೇ ಮಾದೇವನ ಗೋಡೆಯರವರ ಕರೆಗೆ ಹೋಗೊಟ್ಟು ಮತ್ತೊಂದು ಕಾರ್ಯಕ್ರಮ ಇದ್ರೂ ಕೂಡ ಆ ಒಂದು ಬದಿಗೆ ಒಂದು ಒತ್ತಿ ನಮ್ಮ ಗುಮ್ಮಟ ನಗರಿ ಪ್ರವಾಸಿಗಳ ಸ್ಥಾನ ಐನಾಪುರ ಮಹಲ್ ರೋಜಾದಲ್ಲಿ ಜನಿಸಿ ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಸಹಸ್ರಾರು ಸಾವಿರ ಸಂಖ್ಯೆಯ ಸದ್ಭಕ್ತರನ್ನ ಹೊಂದಿರುವಂತ ಹುಲಿಜಯಂತಿ ಮಾಳಿಂಗರಾಯ ಪಟ್ಟದೇವರಾಗಿರುವಂತಹ ಮಾಳಿಂಗರಾಯ ಅಪ್ಪಾಜಿಯವರನ್ನ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಾಳು ನಿಪನಾಳ ಅವರ ಅಭಿಮಾನಿಗಳ ಪರವಾಗಿ ನಿಮ್ಮೂರಿಗೆ ಆತ್ಮೀಯವಾದಂತಹ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ವಿ. ಪರಮ ಪೂಜ್ಯರನ್ನ ಮಾದೇವನ ಗೋಡೇರವರು ಹಾಗೆಯೇ ಒಳ್ಳೆಯಪ್ಪನ ಉದ್ಯಾಗಳವರು ಎಲ್ಲ ಅಭಿಮಾನಿ ಬಳಗದವರು ಸೇರಿಕೊಂಡು ಅವರನ್ನ ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಆಯೋಜಕರು ಬೇಗ ಬೇಗನೆ ಮುಂಭಾಗದಲ್ಲಿ ಬರಬೇಕು, ಯಾಕಂದ್ರೆ ಅತಿಥಿ ಮೋದರು ಬಹಳ ಜನ ಬಂದಿದ್ದಾರೆ. ದಯವಿಟ್ಟು ತಾವೆಲ್ಲರಿಗೂ ಕೂಡ ನಮ್ಮೂರಿಗೆ ಬಂದಿದ್ದಾರೆ ಅಂದ್ರೆ ಅವ್ರಿಗೆಲ್ರಿಗೂ ಕೂಡ ನಾವು ಅತಿಥಿ ಸತ್ಕಾರ ನೀಡುವಂತ ಧರ್ಮ ನಮ್ದು. ದಯವಿಟ್ಟು ನಮ್ಮ ತಾಲೂಕಿನ ಖ್ಯಾತ ನ್ಯಾಯವಾದಿಗಳಾಗಿರುವಂತಹ ನಿಡೋಣಿ ಸಾಹೇಬರು ದಯವಿಟ್ಟು ವೇದಿಕೆಯನ್ನು ಹಂಚಿಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ತಗೊಂಡು ಬರಪ್ಪ. ಪೂಜ್ಯ ಮಾಳಿಂಗರಾಯ ಅಪ್ಪಾಜಿಯವರಿಗೆ ವೇದಿಕೆ ಪರವಾಗಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮಾದೇವನ ಗೋಡೇರವರು, ಹೊಳೆಪ್ಪನ ಉದ್ಯಾಗೌಡರವರು, ಹಾಗೇನೆ ಅದ್ರ ಜೊತೆಗೆ ಇವತ್ತಿನ ಬಡ್ಡೆ ಬಾಯಿ ಮಾಳು ನಿಪನಾಳ್ರವರು, ಹಾಗೇನೆ ನಮ್ಮ ಆತ್ಮೀಯರಾಗಿರುವಂತಹ ದುಂಡಪ್ಪನ ನಂದಗಾಮಿರವರು ಕೂಡ ಒಂದು ಸನ್ಮಾನದಲ್ಲಿ ತಾವುಗಳು ಪಾಲ್ಗೊಳ್ಬೇಕು.
ಮಾಳು ಕೂಡ ಶಾಂತ ತಗೊಂಬಾಲೆ.
ದಯವಿಟ್ಟು ನಮ್ಮ ನಿಡೋಣಿ ವಕೀಲರು ಸರ್, ದಯವಿಟ್ಟು ತಾವುಗಳು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಪರಮ ಪೂಜ್ಯರಿಗೆ ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ನಮ್ಮ ಕಮಿಟಿ ಕಾರ್ಯಕರ್ತರು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ, ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಹನೀಯರಿಗೆ ಧನ್ಯವಾದಗಳು. ತದನಂತರದಲ್ಲಿ ಬಾಗೋಜಿ ಕಪ್ ಮಠದ ಪಟ್ಟದೇವರಾಗಿರುವಂತಹ ಶಿವಲಿಂಗೇಶ್ವರ ಪರಮ ಪೂಜ್ಯರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಸದಾಶಿವ ನಿಡೋಣಿ ಸರ್ ಅವರು ತಾವು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಹಾಗೇನೆ ನಮ್ಮ ಸದಲ್ಗ ಪೂಜ್ಯರಾಗಿರುವಂತಹ ದರಿಕಾನಾಥ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಕ್ನೂರು ಮಠದ ಪೂಜ್ಯರಾಗಿರುವಂತಹ ಗಜಾನನ ಅಪ್ಪಾಜಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಹಾಗೇನೆ ನಮ್ಮ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಯಾವತ್ತೂ ಕೂಡ ಕಲಾವಿದರ ಕಣ್ಮಣಿ, ಕ್ರೀಡಾ ಪ್ರೋತ್ಸಾಹಕರಾಗಿರುವಂತ ಸನ್ಮಾನ್ಯ ಶ್ರೀ ಮಹಾವೀರಣ್ಣ ಮೊಯ್ತೇರ್ ಅವರಿಗೂ ಕೂಡ ಸಮಸ್ತ ನಿಪನಾಳ್ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾದ ಸ್ವಾಗತ ಜೊತೆಗೆ ಅವ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ. ಶ್ರೀಯುತರಾಗಿರುವಂತಹ ಮಹಾವೀರಣ್ಣ ಮೊಯ್ತೇರ್ ಅವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಹಲೋ ಕಾರ್ಯಕರ್ತರು ದಯವಿಟ್ಟು ಬೇಗ ಬೇಗನೆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು.
ನಮ್ಮ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಮಹಾವೀರನ ಮೊಹಿತ್ಯರವರಿಗೂ ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಅಮಾನ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಆ ಒಂದು ಪ್ರೀತಿಯ ಸನ್ಮಾನವನ್ನ ಅಮಾನ್ಯರು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಅತಿಥಿ ಅಭ್ಯಾಗತರಲ್ಲಿ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ, ತಾವು ಯಾರು ಕೂಡ ಅನ್ಯತಾ ಭಾವಿಸಬಾರ್ದಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಮಯ ಕೂಡ ಬಹಳ ಆಗಿದೆ. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ ಧನ್ಯವಾದಗಳು.